ಮತ್ತೆ ಸುರೇಂದ್ರ. ಯಶಸ್ವಿಯಾದ ಡಿಫೆಂಡರ್ಗಳು ನಿಲುವಲ್ಲಿ. ಆಹಾ, ಪವನ್ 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 ಮುಂದುವರಿತಾ ಇದೆ. ಸುಕೇಶ. ಎಸ್, ಮೊದಲ ತಂಡದ ಆಗಮನವಾಗಿದೆ. ಇದು ಮಾಯಾ ಸ್ಟ್ರೈಕರ್ಸ್ ಮಾಯಾ. ಎದುರಾಳಿ ತಂಡದ ಆಗಮನವಾಗಿದೆ. ನಮೋ ಮ್ಯಾಕ್ಸ್ ಧರ್ಮಸ್ಥಳ, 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 ಧರ್ಮಸ್ಥಳ. ನಮೋ.
ರತ್ನೇಶ್.
ಹಾ, ಇದ್ದಾವೆ.
ಸೆಮಿಫೈನಲ್ನ ಕದನದಲ್ಲಿ ಮೊದಲ ಅವಧಿಯ ಆಟದ ವೇಳೆ ಆಹಾ, ಪ್ರಬಲ ಇಬ್ಬರು ಡಿಫೆಂಡರ್ಗಳ ಅದ್ಭುತವಾದ ಕೈಚಳಕ, ಆ ಮೂಲಕವಾಗಿ ಸಮಾನ ಅಂಕಗಳನ್ನು ನೀಡುವ ಮೂಲಕ ಸ್ಪರ್ಧೆಯಲ್ಲಿ ಹೋರಾಟ ಮುಂದುವರಿತಾ ಇದೆ. ಸುಕೇಶ ಪ್ರಯತ್ನ. ಅಂಕಣದಲ್ಲಿ ಮತ್ತೆ ಮುಂದುವರಿತಾ ಇದೆ. ಸಚಿನನ ಮೂಲಕ ದಾಳಿ. ಪ್ರಬಲ ಆಟಗಾರ ನಿರೀಕ್ಷಿತವಾದ ಜವಾಬ್ದಾರಿಯನ್ನ ಅಂಕಣದ ಒಳಭಾಗದಲ್ಲಿ ತೋರ್ಪಡಿಸಿಕೊಳ್ಳಬಲ್ಲ ಆಟಗಾರ. ಪರಿಣಾಮವಾಗಿ ಪಂದ್ಯದಲ್ಲಿ ಶ್ರೇಷ್ಠತೆಯ ನಿಲುವು, ಹೋರಾಟದ ಮೂಲಕ ಅಂಕದ ಗಳಿಕೆ. ಇದು ಮಾಯಾ ವಿರುದ್ಧವಾಗಿ ಸೆಮಿಫೈನಲ್ ಕದನದಲ್ಲಿ ಹೋರಾಟವಿದೆ. ಸುಲಭದ ಬೇಟೆಯಾಡಿದ ನಾಸೀರ್ ಬಂಗೇರಕಟ್ಟೆ ಆಲೌಟಿನ ಪೂರ್ಣಾಂಕವನ್ನು ದಾಖಲಿಸಿಕೊಳ್ಳುವ ನಿಲುವಲ್ಲಿ. ಆಹಾ, ಪವನ್ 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 ಸ್ಟ್ರಗಲ್ ಅಲ್ಲಿರುವ ಆಟಗಾರ. ಆದ್ರೆ ಪ್ರತಾಪ ಪವನ್. ನಮೋ ವಿರುದ್ಧವಾಗಿ ಮಾಯಾ.
ಶ್ರೇಷ್ಠ ಡಿಫೆನ್ಸ್ ವಿಭಾಗವನ್ನು ಹೊಂದಿರುವ ನಮೋ ಫ್ರೆಂಡ್ಸ್ ಧರ್ಮಸ್ಥಳ ನೋಡಿ, ಈ ಸ್ಪರ್ಧೆಯ ತರುವಾಯವಾಗಿ ಈ ಕೂಟದ ಫೈನಲ್ ಸ್ಪರ್ಧೆಗಾಗಿ ಮುಂದುವರಿಯುವ ತಂಡಗಳು ಯಾವುದು ಅನ್ನುವುದರ ನಿರ್ಧಾರವೂ ಕೂಡ ಪ್ರಕಟಗೊಳ್ಳಲಿವೆ. ಆ ಪ್ರಕಾರವಾಗಿ
3-11 in favour of Namo.
11-3ರಲ್ಲಿ Namo Dharmasthala ಮುನ್ನಡೆಯಲ್ಲಿದೆ.
12-3.
ಮತ್ತೆ ಸುರೇಂದ್ರ. ಯಶಸ್ವಿಯಾದ ಡಿಫೆಂಡರ್ಗಳ ಮಧ್ಯೆ ಸಿಲುಕಿಕೊಂಡ ವಿಘ್ನೇಶ ಸತತವಾಗಿ ಅಂಕಗಳನ್ನು ಕಲೆ ಹಾಕಿಕೊಳ್ಳುವ ಮೂಲಕ ಪಂದ್ಯದ ಆರಂಭದ ವೇಳೆಯಿಂದಲೇ ರೋಚಕತೆಯ ಸ್ಪರ್ಶವನ್ನು ಉಣಬಡಿಸಿರುವ ಆಟಗಾರನಾಗಿ ಶ್ರೇಯಸ್. ನಾಸೀರ್ ಮತ್ತು ದಾಳಿಯಲ್ಲಿ ಸ್ಪಷ್ಟತೆಯ ಡಿಫೆನ್ಸ್ ವಿಭಾಗ. ಪವನ ಪ್ರಯತ್ನವನ್ನ ಪರಿಣಾಮವಾಗಿ ಬಳಸಿಕೊಂಡ ವೇಳೆಯಲ್ಲಿ ಸಚಿನ್ ದಾಳಿಯ ಮೂಲಕ ಅಂಕಣದಲ್ಲಿರುವಂತಹ ಆಟಗಾರ.
5-13.
13-5ರಲ್ಲಿ ಮೊದಲ ಅವಧಿಯ ಆಟದ ವೇಳೆಯಲ್ಲಿ ಸಚಿನ ಮರಳಲಿಲ್ಲ, ಆದರೆ ಮಧ್ಯಗೆರೆಯ ಸಮೀಪದವರೆಗೆ ಬಂದ ಹೋರಾಟ. ಪ್ರತಿ ಪಂದ್ಯವನ್ನು ಉಳಿಸಿಕೊಳ್ಳುವಂತಹ ತವಕ ಆಟಗಾರರಲ್ಲಿದೆ. ಸತ್ತಾರ್ ಬಂಧನವನ್ನು ಕಾಣ್ತಾ ಇದ್ದೇವೆ. ಬ್ಯಾಕ್ ಟು ಬ್ಯಾಕ್ ಡಿಫೆಂಡರ್ಗಳ ಅದ್ಭುತ ಕೌಶಲ್ಯತೆ.
14-6.
14-6ರಲ್ಲಿ ಸ್ಪರ್ಧೆ. 14-6. 14-6, 14-6.
ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಪರಿಪೂರ್ಣವಾದ ಡಿಫೆಂಡರ್ಗಳೇ ಅಂಕಣದಲ್ಲಿದ್ದಾರೆ.
14-7, 14-7, 7 ಅಂಕದ ಮುನ್ನಡೆ.
14-7. ಇದ್ದಂಥ ಅಂಕಗಳಿಗೆ ಮತ್ತೆ ಅಂತರವನ್ನ ನಮೋ ಪರವಾಗಿ ವಹಿಸಿಕೊಳ್ಳುತ್ತೆ, ಮುನ್ನಡೆಯನ್ನ ವಿಸ್ತರಿಸಿಕೊಳ್ತಾ ಇದೆ ಪ್ರಥಮ ಅವಧಿಯಲ್ಲಿ.
8-16, 16-8, 8 ಅಂಕದ ಮುನ್ನಡೆ.
ಹಲೋ, ಸೂಪರ್.
ಸ್ಪರ್ಧೆ. ಆ ಸಚಿನ ಮರಳುವ ಸೂಚನೆಯನ್ನು ನೀಡುವ ವೇಳೆಯಲ್ಲಿಯೇ ಅತ್ಯಂತ ಸ್ಪಷ್ಟವಾದ ಡಿಫೆನ್ಸ್ ವಿಭಾಗ. ನಮೋ ವಿರುದ್ಧವೇ ನಮೋದ ದಾಳಿಗಾರ. ನಮೋ ಫ್ರೆಂಡ್ಸ್ ಪರವಾಗಿ ಆಡುವ ಸಚಿನ್ ಇವತ್ತು ನಮೋ ವಿರುದ್ಧವಾಗಿ ಆಡ್ತಾ ಇದ್ದಾನೆ. ಕೊನೆಯ 5 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ. ನಮೋ ಫ್ರೆಂಡ್ಸ್ ತಂಡದ ಮ್ಯಾನೇಜರ್ ದೀಕ್ಷಿತ್ ಪೂರ್ಣವಾಗಿ ಚಳಿಯನ್ನ ಭರಿಸುವ ಕೋಟ್ ಧರಿಸಿ ಪಂದ್ಯವನ್ನು ವೀಕ್ಷಣೆ ಮಾಡುತ್ತಿರುವುದು. ತಂಡದ ಮಾಲಕ ಒಂದು ಸೈಡಲ್ಲಿ ಚಳಿಯನ್ನು ತಡ್ಕೊಳ್ತಾ ಇದ್ದಾರೆ. ದೀಕ್ಷಿತ್ ಚಳಿ ತಡೆಯುವ ಅವಕಾಶವಿಲ್ಲ, ಪೂರ್ಣವಾಗಿ ಕವರ್ ಆಗಿದೆ. ಮತ್ತೆ ಶ್ರೇಯಸ್ ಮೂಲಕ ದಾಳಿ. ಇದು ಸೆಮಿಫೈನಲ್ನ ಕದನದ ವೇಳೆಯಲ್ಲಿ ಸ್ಪಷ್ಟತೆಯ ಮುನ್ನಡೆಯಲ್ಲಿ ಕೊನೆಯ 4 ನಿಮಿಷಗಳ ಅವಧಿ ಸೆಮಿಫೈನಲ್ ಕದನ.
27-9.
ಏಕಮುಖವಾಗಿರುವ ಸೆಮಿಫೈನಲ್, ಯಾವುದೇ ರೀತಿಯಲ್ಲೂ ಕೂಡ ಹೋರಾಟವಿಲ್ಲ. ಅಂತಿಮ ಅವಧಿಗಳಲ್ಲಿ ಬರಬಹುದೇ ಹೋರಾಟ. ಪಾರ್ಶ್ವ ಲಾಭವನ್ನು ಬಳಸಿಕೊಳ್ಳುವ ಪ್ರಯತ್ನ ಅಶ್ವಿನ್ ಚಾರ್ಮಾಡಿ. ಎರಡು ಪ್ರಬಲ ಡಿಫೆಂಡರ್ಗಳು ಮಾಯಾ ಸ್ಟ್ರೈಕರ್ಸ್ ಅಂಕಣದಲ್ಲಿ. ಸುಕೇಶ್ ಪವನ್ ಅಶ್ವಿನ್ ಅನ್ನು ಮಣಿಸುವ ಪ್ರಯತ್ನಗಳಿಗೆ ಯೋಚಿಸಬಲ್ಲ ಜಾನ್ಮೆ. ಸತ್ತಾರ್ ಪ್ರತಾಪ ಕಾರ್ನರ್ನ ಆಟಗಾರರು.
ರೆಫ್ರಿ ಅಡ್ಡ ಮಾರೆ. Sir sir sir.
ಕೊನೆಯ 3 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ. ಸ್ಪಷ್ಟತೆಯ ಪಾದಚಲನೆಯನ್ನು ಬಳಸಿಕೊಳ್ಳುವ ಆಟಗಾರರುಗಳ ಮೂಲಕ ಚರ್ಮುರಿ ಅಂಗಡಿಯನ್ನ ಬಂದ್ ಮಾಡಿ ಪೂರ್ಣವಾಗಿ ಕಬಡ್ಡಿ ನೋಡುವ ಸೀನಪ್ಪನ ಅಂಗಡಿ ಬಂದಾಗಿದೆ, ಚರ್ಮುರಿ ಖಾಲಿಯಾಗಿದೆ. 27-10.
17 point lead.
ದಾಳಿಯಲ್ಲಿ ಚಂದನ. ಕಾರ್ನರ್ ವಿಭಾಗದ ತನ್ನ ಅದ್ಭುತವಾದ ಕಾಲ್ಚಲಕ. ಕೊನೆಯ ಅವಧಿಯಲ್ಲಿ ಸ್ಪರ್ಧೆ. ಅಬ್ಬಾ, ಅದ್ಭುತ, ಅಡ್ಡಡ್ಡಡ್ಡ. ಜೂನಿಯರ್ ಅದ್ಭುತವಾದ ದಾಳಿಯ ಜೊತೆಗೆ ಮನ್ವಿತ್. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ವಿಧಾನ. ಮುಟ್ಟರ ಪೋಯಿನೇನೆ ಬಿದೇವಿ. ಲಾಸ್ಟ್ ಮಿನಿಟ್ ಕೊನೆಯ ನಿಮಿಷದಲ್ಲಿ ಸ್ಪರ್ಧೆ. ಆ, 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 ಆ. ಮನ್ವಿತ್ ಪ್ರಯತ್ನ ದೊಡ್ಡ ಮಟ್ಟದಲ್ಲಿತ್ತು. ಸಚಿನ, ಕನ್ಯಾಡಿಯ ಸಚಿನ ದಾಳಿಯಲ್ಲಿ ಸುಲಭದ ಪ್ರಯತ್ನಗಳ ಮೂಲಕವಾಗಿ ಅಂಕವನ್ನು ಗಳಿಸಿಕೊಂಡು ಪಾರಾಗುವ ವೇಳೆಯಲ್ಲಿ ಸಮಯ ಕಳೆಯುವ ಚಿಂತನೆಗಳ ಜೊತೆಗೆ ನಾಸೀರ್ ಬಂಗೇರಕಟ್ಟೆ. ಅದಾಗಲೇ ಫೈನಲ್ನ ಪ್ರವೇಶವಂತೂ ಖಚಿತವಾಗಿದೆ. ಔಪಚಾರಿಕತೆಯ ಮೂಲಕ ಪಂದ್ಯ ಸಂಪನ್ನಗೊಳ್ತಾ ಇದೆ. ಫೈನಲ್.